ಒಂದ್ ಸೈಡ್ ಮೂಗ್ ಮುಚ್ಚಿ, ಒಂದ್ ಸೈಡ್ ಮೂಗ್ ಮುಚ್ಚಿ, ಒಂದ್ ಸೈಡ್ ಮೂಗ್ ಮುಚ್ಚಿ, ಕಣ್ ಮುಚ್ಚಿ, ಎಳ್ಕೊಳ್ಳಿ. ನಿಂತ್ಕೊಳ್ಳಿ, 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 ಸುಧಾರಿಸ್ಕೊಳ್ಳಿ, ಕುತ್ಕೊಳ್ಳಿ, ಚೇರ್ ಇದೆ ಕುತ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ. Welcome back to Mahesh-Info YouTube channel. ನಾನಿವತ್ತು ಒಂದು swadeshi mela ಅನ್ನೋ ಉತ್ಸವಕ್ಕೆ ಬಂದಿದ್ದೀನಿ. ಇದು ಯಾಕಪ್ಪ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂದರೆ, ನಮ್ಮ ದೇಶೀಯ ಪ್ರಾಡಕ್ಟ್ಸ್ನ ಅಡ್ವರ್ಟೈಸಿಗೋಸ್ಕರ, ನಮ್ಮ ದೇಶದಲ್ಲೇ ತಯಾರಾಗೋ ಪ್ರಾಡಕ್ಟ್ಸ್ನ ಉತ್ತೇಜನ ನೀಡೋ ಸಲುವಾಗಿ ಈ ನಮ್ಮ ಸ್ವದೇಶಿ ಮೇಳನ ಆಯೋಜಿಸಿದ್ದಾರೆ. ಈ ದೇಶೀಯ ಪ್ರಾಡಕ್ಟ್ಸ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇದರಿಂದ ನಮ್ಮ ದೇಶದ ಎಕನಾಮಿ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ದೇಶದಲ್ಲಿ ಒಂದು ಹೊಸ ಕಂಪ್ನಿ ಹುಟ್ಟಾಕಕ್ಕೆ ಅಥವಾ ನಮ್ಮ ಯಂಗ್ ಜನ್ರೇಷನ್ ಒಂದು ಕಂಪ್ನಿ ಓನರ್ ಆಗೋಕ್ಕೆ ಈ ಸ್ಕಿಲ್ಲು ಮತ್ತು ಈ ಡೆವಲಪ್ಮೆಂಟ್ಸ್ ನಮಗೆ ಹೆಲ್ಪ್ ಆಗುತ್ತೆ. ಇದರಿಂದ ದೇಶದ ಆರ್ಥಿಕತೆ ಅಷ್ಟೇ ಅಲ್ಲದೆ ವಿದೇಶಿ ದೇಶಗಳ ಮುಂದೆ ನಮ್ಮ ದೇಶನೂ ಒಂದು ಬ್ರ್ಯಾಂಡೆಡ್ ದೇಶ ಅಂತ ಮಾಡೋದಕ್ಕೆ ಈ swadeshi mela ಹೆಲ್ಪ್ ಆಗುತ್ತೆ. 2014ರಲ್ಲಿ aatmanirbhar ಭಾರತ್ ಅಂತ ಕೇಂದ್ರ ಸರ್ಕಾರ ಏನು ಒಂದು ಮಿಷಿನ್ನ ಸ್ಟಾರ್ಟ್ ಮಾಡುತ್ತೆ, ಆ ಮಿಷಿನ್ನ ಅಂಗವಾಗಿ ನಮ್ಮ ದೇಶೀಯ ವಸ್ತುಗಳನ್ನ ಉತ್ತೇಜನ ನೀಡೋ ಸಲುವಾಗಿ ಈ ನಮ್ಮ ಸ್ವದೇಶಿ ಮೇಳನ ಆಯೋಜಿಸ್ತಾರೆ. ಇದು ನಮ್ಮ ಚಿತ್ರದುರ್ಗದಲ್ಲಿ ಈ ಸರಿ ನಡೀತಿರೋದು ನಮ್ಮ ಹೆಮ್ಮೆ. ಅದಕ್ಕೋಸ್ಕರ ನಾನು ದುರ್ಗದವನೇ ಆಗಿ ಈ ವಿಡಿಯೋನ ನಿಮ್ಮ ಮುಂದೆ ಇಡೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಒಳಗೋಗೋಣ. ನಮ್ಮ ದೇಶೀಯ ವಸ್ತುಗಳನ್ನ ತೋರ್ಸೋದಷ್ಟೇ ಅಲ್ಲ, ಮೊದಲನೇದಾಗಿ ಸ್ಟಾರ್ಟ್ ಮಾಡೋಣ ನಮ್ಮ ದೇಶೀಯ ಹಸುಗಳು ಮತ್ತೆ ಎತ್ತುಗಳು. ಪ್ರತಿಯೊಬ್ಬ ರೈತನಿಗೂ ಹೆಲ್ಪ್ ಆಗೋದು ಇದೇ ಎತ್ತುಗಳು, ಇದೇ ಹಸುಗಳು. ಸೊ ಅವನ್ನ ನಾನೀಗ ತೋರ್ಸ್ಕೊಂತ ಹೋಗ್ತೀನಿ. ಇಲ್ಲಿ ಪ್ರತಿಯೊಂದು ಹಸುನ ಹೆಸರಾಗಿರ್ಬೋದು ಇಲ್ಲಿ ಹಾಕಿರ್ತಾರೆ. ಇವೆಲ್ಲ ನಮ್ಮ ದೇಶೀಯ ತಳಿಗಳು ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸೋದ್ರಿಂದ ನಮ್ಮ ದೇಶದ ಆರ್ಥಿಕತೆನೂ ಬೆಳವಣಿಗೆ ಆಗುತ್ತೆ. ನಮ್ಮ ದೇಶದಲ್ಲಿ ಸಾವಿರಾರು ಒಂದು ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗ್ತವೆ. ಆ ಪೂರಕವಾಗಿ ಸ್ವದೇಶಿ ಜಾಗರಣ ಮಂಚ್ ಅವರು ಈ ಕಾರ್ಯಕ್ರಮನ ಆಯೋಜಿಸುತ್ತಾರೆ. ಬನ್ನಿ, ಮುಂದೆ ಏನೇನಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ಈಗ ಕೈಮಗ್ಗ ನೇಕರ್ ಅವರ ಅಂಗಡಿ ಓನರ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನ್ ಹೇಳ್ತಾರೆ ಇವರ ಪ್ರಾಡಕ್ಟ್ಸ್ ಬಗ್ಗೆ. ಸರ್, ಈ ಪ್ರಾಡಕ್ಟ್ಸ್ನ ಇಂಪಾರ್ಟೆನ್ಸ್ ಏನು ಮತ್ತೆ ಯಾಕೆ ನಾವು ಇದನ್ನ ತಗೋಬೇಕು?
ಸರ್, ಇದು ಬಂದು ಹ್ಯಾಂಡ್ಲೂಮ್ ಕೈಮಗ್ಗ ಇಳಕಲ್ ಸೀರೆ ಅಂತ ಬರುತ್ತೆ. ಇದು ಮಗ್ಗದಲ್ಲೇ ರೆಡಿ ಮಾಡಿದ್ರಿ, ಪ್ಯೂರ್ ಹ್ಯಾಂಡ್ಲೂಮ್. ಅಂದ್ರೆ ಪ್ಯೂರ್ ಸಿಲ್ಕ್ ಸೀರೆ ಬಂದು ಇಳಕಲ್ ಸೀರೆ ರೆಡಿ ಮಾಡಕ, ಒಂದ್ ಸೀರೆ ರೆಡಿ ಮಾಡಕ 15 ಡೇಸ್ ತಗೊಂತದ್ರಿ. ಅಂದ್ರೆ ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ ಕೈಮಗ್ಗ, ಅದೇ ಸ್ಪೆಷಾಲಿಟಿ.
ಮತ್ತೆ ಮೇಡಮ್ ಅವರ ಉಟ್ರೆ ಇವಾಗ ಸೀರೆಗಳು ಭಾರ ಆಗುತ್ತೆ, ಉಡೋಕೆ ಇದು ಕಂಫರ್ಟಬಲ್ ಇರಲ್ಲ.
ಓಕೆ
ಇಂಪಾರ್ಟೆಂಟ್. ನಮ್ಮ ಸೀರೆ ಹೆಂಗಿರುತ್ತೆ, ಬಟ್ಟೆ ಲೈಟ್ ವೇಟ್, ಉಟ್ರು ಕಂಫರ್ಟ್ ಇರುತ್ತೆ, ಹಗುರ ಮತ್ತೆ ಶೆಕೆ ಆಗಲ್ಲ. ಇದು ಸ್ಕಿನ್ನಿಗೂ ಭಾಳ ಒಳ್ಳೇದು, ಇಂಪಾರ್ಟೆಂಟ್ ಇರಲ್ಲ. ಬಟ್ಟೆ ತುಂಬಾ ಚೆನ್ನಾಗಿ ಬರುತ್ತೆ, ಬಾಳಿಕೆ ಬರುತ್ತೆ.
ಓಕೆ
ಕ್ವಾಲಿಟಿ ಆದ್ರೆ 10 ವರ್ಷ ಆದ್ರೂ ಲೈಫ್ ಲಾಂಗ್ ಇರುತ್ತೆ.
ಓಕೆ, ಇದು ಇಂಪಾರ್ಟೆಂಟ್. ಅಂದ್ರೆ ಹೆಣ್ಮಕ್ಳಿಗೆ ಮೊದಲನೇದು ಏನಪ್ಪ ಅಂದ್ರೆ ಕಂಫರ್ಟ್ ಇರಬೇಕು. ಸೊ ಆ ಕಂಫರ್ಟ್ ಇವ್ರು ಈ ಸೀರೆ ಮೂಲಕ ಕೊಡ್ತಾ ಇದಾರೆ. ಸರ್, ಏನ್ ರೇಂಜಲ್ಲಿ ಇದೆ ನಿಮ್ಮ ಸೀರೆ?
ಸರ್, ಸ್ಟಾರ್ಟಿಂಗ್ 800 ರೂಪಾಯಿ, 700 ರೂಪಾಯಿ ಈ ರೇಂಜ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ರೇಟು ಬೇರೆ ಬೇರೆ, ಅವ್ರು ತೊಗೊಂಡೋಗಿದ್ರಿ ಕ್ವಾಲಿಟಿ. ಕಾಸ್ಟ್ಲಿ ಕಾಸ್ಟ್ಲಿ ಸಿಗುತ್ತೆ, ಕಡಿಮೆ ಕಡಿಮೆ ಸಿಗುತ್ತೆ. ಅದು ತೊಗೊಳ್ಳೋ ರೇಂಜ್ ಒಳಗೆ ಇರುತ್ತೆ ಸರ್.
ಓಕೆ, ಈಗ ಈ ಮೇಳ ಸ್ಟಾರ್ಟ್ ಆಗಿ 3 ದಿನ ಆಯ್ತು. ಸೊ ರೆಸ್ಪಾನ್ಸ್ ಹೇಗಿದೆ ದುರ್ಗದ ಜನತೆಯಿಂದ?
ಪರವಾಗಿಲ್ಲ ಸರ್, ಭಾಳ ಖುಷಿ ಆಗ್ತಾ ಇದೆ. ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ ಕ್ವಾಲಿಟಿನ. ಇಳಕಲ್ ಸೀರೆ ಬೇಕು ಬೇಕಂದ್ರೆ ಹುಡ್ಕೊಂಬಂದು ಮಾತ್ರ ಭಾಳ ಜನ ತೊಗೊಂಡು ಹೋಗ್ತಾರೆ ಸರ್. ಮತ್ತು ಅವ್ರ ಫ್ರೆಂಡ್ಸ್ಗಳನ್ನ ಕರ್ಕೊಂಬಂದು ಮತ್ತೆ ಪರ್ಚೇಸಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಂ ಸರ್,
ಬಿಸ್ನೆಸ್ ತುಂಬಾ ಚೆನ್ನಾಗಾಗ್ಲಿ ನಿಮ್ಗೆ ನಮ್ಮ ಕಡೆಯಿಂದ all the best.
thank you sir.
Thank you. ಈಗ ಇನ್ನೊಂದು ಪ್ರಾಡಕ್ಟ್ ಕರದಂಟು. ಇದು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಸ್ವೀಟ್ ಅಂತಾನೆ ಹೇಳ್ಬೋದು. ಸೊ ಆ ಅಂಗಡಿ ಓನರ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಏನಿದ್ರು ಸ್ಪೆಷಾಲಿಟಿ ಮತ್ತೆ ಕರದಂಟು ತಿನ್ನೋದ್ರಿಂದ ಏನೆಲ್ಲ ಲಾಭ ಇದೆ, ನೀವು ಯಾವ ಕಡೆಯಿಂದ ಬಂದಿದ್ದೀರಾ?
ಸರ್, ಇದು ಬಂದು ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ದಂಟ್ ಅಂದ್ರೆ, ನಾನು ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ, ಬೆಂಗಳೂರಿಂದ ಬಂದಿರೋದು ನಾನು. ಕರ್ದಂಟ್ ಅಂದ್ರೆ 120 ವರ್ಷದ ಹಳೆ ಸ್ವೀಟ್ಸ್ ಇದು. ಇದೆಲ್ಲ ಅವಾಗ ಹಳೆ ಕಾಲದಲ್ಲಿ ಪ್ರೆಗ್ನೆಂಟ್ ವುಮೆನ್ನು, ಬಾಣಂತಿಯವರಿಗೆ ಅವ್ರಿಗೆಲ್ಲ ಅಂಟ್ನುಂಡೆ ಅಂತ ಮಾಡ್ಕೊಡೋರು ಅವಾಗ. ಇದರಲ್ಲಿ ಆಳ್ವಿ, ಅಂಟು, ಜಾಕಾಯಿ, ಕೇರ್ಬೀಜ, ಪಂಪ್ಕಿನ್ ಸೀಡು, ವಾಟರ್ ಮೆಲನ್ ಸೀಡು, ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಡ್ರೈ ಫ್ರೂಟ್ಸ್ ಅಲ್ಲಿ ಫ್ರೈ ಮಾಡಿ ಮಾಡಿರ್ತೀವಿ. ಆರ್ಗಾನಿಕ್ ಜಾಗ್ರಿ ಬಳಸಿ ಮಾಡ್ತೀವಿ. ಇನ್ನೊಂದು ಡೇಟ್ಸ್ ಇಂದ ಮಾಡಿರ್ತೀವಿ. ಬೆಲ್ಲ ಸಕ್ಕರೆ ಇಲ್ದೇ ಇರುವಂಥ ಕರ್ದಂಟು. ಅಲ್ಲಿದೆ ನೋಡಿ, ಅದು ಸ್ಲಾಬ್ಗಳೆಲ್ಲ ಕರ್ದಂಟದೇನೆ ಇದು. ಇದು without preservatives, without fridge ಅಲ್ಲಿ ನೀವು 2-3 ತಿಂಗಳು ಇಡ್ಬೋದು. ಇದೆಲ್ಲ ಟ್ರೆಡಿಷನಲ್ ಸ್ವೀಟ್ಸ್, ಹಳೆ ಕಾಲದ ಸ್ಟೈಲಲ್ಲಿ ಮಾಡಿರೋದು. ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಮಾಡಿರ್ತೀವಿ. ಇದು ಯಾಕಪ್ಪ ತಿನ್ಬೇಕಂದ್ರೆ ಅಂಟು ಬಂದು ನಮಗೆ ಕ್ಯಾಲ್ಸಿಯಂ, ಮೂಳೆಯಲ್ಲಿ ಬೇಕಿರೋರಿಗೆ ಅವ್ರಿಗೆಲ್ಲ ಬಂದು ತುಂಬಾ ಹೆಲ್ಪ್ ಮಾಡುತ್ತೆ ಅಂಟು. ಮತ್ತು ಆಳ್ವಿ ಬಂದು ಬ್ಯಾಕ್ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಮಾಡುತ್ತೆ. ಇದು ಬೆಲ್ಲ ಕೊಬ್ಬರಿ, ಒಣ ಕೊಬ್ಬರಿ ಫಸ್ಟ್ ಎಲ್ಲ ನಿಮಗೆ ಬೆಲ್ಲ ಕೊಬ್ಬರಿನೇ ತಿನ್ನೋರು. ಅದಕ್ಕೆ ಪ್ರೆಗ್ನೆಂಟ್ ವುಮೆನ್ಗೆ, ಬಾಣಂತಿಯವರಿಗೆ ಅಂಟುಂಡೆ ಮಾಡ್ಕೊಡೋರು. ಮೂಳೆ ಎಲ್ಲ ಮಗುಗೆ, ಹುಟ್ಟೋ ಮಗುಗೆ ಬಲಿಷ್ಠವಾಗ್ಲಿ ಅಂದ್ಬಿಟ್ಟು ಅಂಟು ಆಳ್ವಿ ಎಲ್ಲ ಬಳಸಿ ಮಾಡಿಸಿ 16 ಥರ ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ ನಾವು. ಪ್ರತಿಯೊಬ್ರು ಆಕ್ಚುಲಿ ಇಂಥ ಸ್ವೀಟ್ಸ್ ತಿನ್ಬೇಕಿರೋದು ನಾವು. ಇವಾಗ ಏನೇನೋ ಬಂದು ಸ್ವೀಟ್ಸ್ಗಳೆಲ್ಲ ಬಣ್ಣ ಹೊಡೆದಿಟ್ಟಿರ್ತಾರೆ, ಸಕ್ಕರೆಲ್ಲಿ ಮಾಡಿ ಅದನ್ನೆಲ್ಲ ತಿಂದು ಡಯಾಬಿಟಿಸ್ ಬಡಿಸ್ಕೊಂಡು ಸ್ವೀಟ್ಸ್ ಅಂದ್ರೆ ಎದುರ್ಕೋತಾರೆ. ಇವಾಗ ಇಂಥ ತಿಂದ್ರೆ ಏನಾಗಲ್ಲ ನಮ್ಗೆ, ಒಳ್ಳೇದೇನೆ ಇದು. ಖರ್ಜೂರ ಹಾಕಿರ್ತೀವಿ, ಬಾದಾಮಿ ಹಾಕಿರ್ತೀವಿ, ಗೋಡಂಬಿ ಹಾಕಿರ್ತೀವಿ, ಆರ್ಗಾನಿಕ್ ಜಾಗರಿ ಬಳಸಿರ್ತೀವಿ. ಯಾವ್ದಾರ ಸ್ವೀಟ್ಸ್ ತಿಂದ್ರೆ ನಮ್ಮ ಹಳೆ ಕಾಲದ ಸ್ವೀಟ್ಸ್ ಇವಾಗ್ಲೂ ತಿನ್ನಿ, ಸ್ವೀಟ್ಸ್ ನಮ್ಗೆ ಅವಶ್ಯಕತೆ ಇದೆ, ಬೆಲ್ಲನೂ ಬೇಕು.
ಸೊ ಇವ್ರು ಹೇಳೋ ಪ್ರಕಾರ ಈಗಿನ ಸ್ವೀಟ್ಸ್ ಬ್ರ್ಯಾಂಡ್ಗಳು ಬಂದು ಈಗ ಹಳೆಯ ಪದ್ಧತಿಗಳು ಕಾಣೆ ಆಗ್ತಾ ಇದೆ. ಸೊ ನಾವು ನಮ್ಮ ಮೂಲನ ಯಾವತ್ತೂ ಬಿಡಬಾರ್ದು. ಸೊ ಇದೆಲ್ಲ ಡ್ರೈ ಫ್ರೂಟ್ಸ್ ಇಂದ ತಯಾರಾಗಿರೋದ್ರಿಂದ ಇದು ಪ್ರೆಗ್ನೆಂಟ್ ವುಮನ್ಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತೆ ಇಲ್ಲೆಲ್ಲ ನೋಡಿ ಎಷ್ಟೊಂದು ಪ್ರಾಡಕ್ಟ್ಸ್ಗಳು ಇವ್ರು ಸೆಲ್ ಮಾಡ್ತಾ ಇದ್ದಾರೆ. ಆರಾಧ್ಯ ಕರದಂಟು ಇವರ ವತಿಯಿಂದ ಈ ಸ್ವೀಟ್ಸ್ ಎಲ್ಲ ಮಾಡಲಾಗಿದೆ. ಇವ್ರು ಬೆಂಗಳೂರಲ್ಲಿ ಕೂಡ ಬ್ರಾಂಚ್ ಇದೆ ಅಂತೆ. ಓಕೆ, ಇವರು ಆನ್ಲೈನ್ ಕೂಡ ಸರ್ವಿಸ್ ಮಾಡ್ತಾರಂತೆ ಆಲ್ ಓವರ್ ಕರ್ನಾಟಕ.
ಸೊ ನಮ್ಮ ಮುಂದಿನ ಸ್ಟಾಲ್ ಬಂದು ಪೊನ್ನಮ್ಮ ನಾಟಿ ಜೇನು. ಸೊ ಇಲ್ಲಿ ನೀವು ನೋಡ್ಬೋದು, ಜೇನುತುಪ್ಪನ ಬಾಟ್ಲಲ್ಲಿ ಹಾಕಿ ಇಟ್ಟಿದ್ದಾರೆ. ಸೊ ಇದೆಲ್ಲ ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಎಲ್ಲಿ ತಯಾರಿಸ್ತಾರೆ, ಇವ್ರನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದಂತ ಅವ್ರ ಮೂಲಕ ಕೇಳೋಣ. ಸರ್, ಏನು ಪ್ರಾಡಕ್ಟ್ ಇದು?
ಸರ್, ಇದು ಜೇನುತುಪ್ಪ. ಇದು ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕಿಲ್ಲ. ನಾವು ಕಾಡುಗಳಿಗೆ ಹೋಗಿ ಬಾಕ್ಸನ್ನು ಇಟ್ಟು ಜೇನು ಕೃಷಿ ಮೂಲಕ ತಗೊಂಬರೋವಂಥದ್ದು. ಸೊ ಆ ಜೇನನ್ನು ನಾವು ತೆಗಿತಿದ್ದೀವಿ. ಆ ಜೇನು ಆದಮೇಲೆ ಆ ಮೇಣ ಉಳಿಯುತ್ತಲ್ಲ, ಆ ಮೇಣದಿಂದ ಬಂದು ನಾವು ಲಿಪ್ ಬಾಮ್ಸ್ನ ಮಾಡ್ತಿದ್ದೀವಿ, ಜೊತೆಗೆ ಕ್ಯಾಂಡಲ್ಸ್ನ ಕೂಡ ಮಾಡ್ತಿದ್ದೀವಿ. ಸೊ ಇಷ್ಟು ನಮ್ಮಲ್ಲಿರೋ ಪ್ರಾಡಕ್ಟ್ಸ್.
ಸೊ ಇದು ಬರೀ ಜೇನುತುಪ್ಪ ಅಲ್ಲ, ಇಲ್ಲಿ ಲಿಪ್ಸ್ ಬಾಮ್ಸ್ ಕೂಡ ನೀವು ನೋಡ್ಬೋದು. ಈಗಿನ ಕಾಲದಲ್ಲಿ ತುಂಬ ಇಂಗ್ಲೀಷ್ ಮೆಡಿಸಿನ್ಗಳು ಬಂದು ನಮ್ಮ ದೇಶೀಯ ಸ್ವಂತಿಕೆ ಹೋಗಿದೆ. ಸೊ ಇದು ಮ್ಯಾನುಫ್ಯಾಕ್ಚರ್ ಎಲ್ಲ ಎಲ್ಲಿ ಮಾಡ್ತೀರಾ ಸರ್ ನೀವು?
ಸರ್, ಇದು ನಾವು ಹೋಮ್ ಮೇಡ್. ಸೊ ಕಂಪ್ಲೀಟಾಗಿ ನಾವು ಮೇಣನ ಬಂತ ತೊಗೊಂಬಂದು ಅದನ್ನು ಮೆಲ್ಟ್ ಮಾಡಿ ಆ ಮೇಣದಲ್ಲಿ ಬರುವಂಥ ಮಾಯಿಶ್ಚರ್ ಕಂಟೆಂಟ್ನ ತೆಗೆದು ನಂತರ ನಾವು ಇದನ್ನು ಕೋಕೋನಟ್ ಆಯಿಲ್ನ ಯೂಸ್ ಮಾಡಿ ನಮ್ಮದೇ ಫಾರ್ಮಿಂದು. ಸೊ ನಾವು ಇದನ್ನು ಲಿಪ್ ಬಾಮ್ನ ಮಾಡ್ತಾ ಇದ್ದೀವಿ.
ಸೊ ಇದು ಲಿಪ್ ಬಾಮ್ ಅಷ್ಟೇನಾ ಮತ್ತು ಬೇರೆ ಯಾವುದಾದ್ರು ಪ್ರಾಡಕ್ಟ್ಸ್ ಇದೆಯಾ?
ಲಿಪ್ ಬಾಮ್ ಇದೆ, ಜೊತೆಗೆ ಕ್ಯಾಂಡಲ್ ಇದೆ.
ಕ್ಯಾಂಡಲ್ಸ್.
ಹಾಗೆ.
ಸೊ ಅದು ಕ್ಯಾಂಡಲ್ ಯಾವ ಥರ ಅಂದರೆ ಹುರಿದು ಅದೇ ಆಫ್ ಆಗುತ್ತಾ ಅಥವಾ ಯಾವ ಥರ ಅದು?
ಅದು ತುಂಬ ಹೊತ್ತು ಉರಿಯುತ್ತೆ. ಇದು ಮೇಣದಿಂದ ಮಾಡಿರೋದ್ರಿಂದಾಗಿ ಒಂದು ಸರ್ಟೈನ್ ರೇಡಿಯೇಷನ್ ಇಂದಾನೆ ಉರಿಯುತ್ತೆ. ಸೊ ಇದು ಭಾಳ ಹೊತ್ತು ಉರಿಯುತ್ತೆ. ಅದ್ರ ಜೊತೆಗೆ ಫ್ರಾಗ್ರೆನ್ಸ್ ಕೂಡ ಇರುತ್ತೆ.
ಸೊ ನಿಮ್ಮನ್ನ ಯಾವ ಥರ ನಮ್ಮ ವೀಕ್ಷಕರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ?
ಸರ್, ನಮ್ಮದು ಇನ್ಸ್ಟಾಗ್ರಾಮ್ ID ಇದೆ, ಪೊನ್ನಮಾಸ್ ಅಂತ ಹೇಳಿ. ಸೊ ಅದ್ರ ಥ್ರೂನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನಂಬರ್ ಇದೆ. ಸೊ ನೀವು ಒಂದು ವೇಳೆ ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಏನಾದರೂ ಬೇಕಿತ್ತು ಅಂದರೆ ನೀವು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹೋಮ್ ಡೆಲಿವರಿನ ಕೂಡ ಮಾಡ್ಕೊಡ್ತಿದ್ವಿ through Indian Post.
So all over Karnataka ನಿಮ್ದು ಹೋಮ್ ಡೆಲಿವರಿ ಇದೆ?
All over ಇಂಡಿಯಾನು ಕೂಡ ಇದೆ.
All over India.
ಹಾಂ.
Okay sir, ತುಂಬ ಖುಷಿ ಆಯ್ತು ಸರ್ ಪ್ರಾಡಕ್ಟ್ ನಿಮ್ಗೆ ಕೇಳಿ.
Thank you sir.
ಸೊ ನಾವು ಮುಂದಿನ ಸ್ಟಾಲ್ ಬಂದು ಇದೊಂದು ದೇಶೀಯ ಪ್ರಾಡಕ್ಟ್ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸರ್, ಏನೆಲ್ಲ ಪ್ರಾಡಕ್ಟ್ ಇದೆ ಮತ್ತೆ ಏನಕ್ಕೆಲ್ಲ ಇದನ್ನ ಯೂಸ್ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ?
ಸರ್, ನಮ್ಮಲ್ಲಿ ಬಂದ್ಬಿಟ್ಟು ಒಂದು ಎಣ್ಣೆ ಸಿಗುತ್ತೆ, 9 ತರದ ಎಣ್ಣೆ ಹಾಕಿ ಮಾಡಿರೋ ನ್ಯಾಚುರಲ್ ಆಯಿಲ್. ಇದು ಬಂದ್ಬಿಟ್ಟು ತಲೆನೋವು 1 ನಿಮಿಷ, ಅರ್ಧ ತಲೆನೋವು 1 ನಿಮಿಷ, ಕೈಕಾಲು ನೋವು ಜಾಯಿಂಟ್ ಪೇನ್ 15 ದಿನ, ವಯಸ್ಸಾದರಲ್ಲಿ 10 ವರ್ಷದ ಹಳೆ ನೋವು ಇರಲಿ 15 ದಿನಕ್ಕೆ ಹೋಗುತ್ತೆ ಸರ್. ಹಚ್ಚಿ ತಿಕ್ಕಿ ಈಗ ಎಣ್ಣೆ ಅನ್ಕೊಳ್ಳಿ ಏನಿರುತ್ತೆ ಕಾನ್ಸೆಪ್ಟ್ ಅಂದ್ರೆ ಕೈಯಲ್ಲಿ ಹಾಕಿ ಉಜ್ಜು ಮಾಡೋ ಇರುತ್ತೆ. ಇಲ್ಲ ಸರ್, ಇದೇನಿರುತ್ತೆ ಅಂದ್ರೆ ಒಂದು ರೋಲ್ ಆನ್ ಕೊಟ್ಟಿರ್ತಾನೆ, ಒಂದು ರೋಲ್ ಆನ್ ಕೊಡ್ತಾನೆ. ಕೈಕಾಲು ನೋವು, ಮೈಕೈ ನೋವು, ಮಂಡಿ ನೋವು, ಸೊಂಟ ನೋವು ಇದ್ದತ್ರ ವಯಸ್ಸಾದವ್ರಿಗೆ ಇಷ್ಟೇ ಹಚ್ಚಿ ಅರ್ಧ ಗಂಟೆ ಬಿಡಿ, ಮತ್ತೊಂದ್ಸರಿ ಹಚ್ಚಿ ಬಿಡಿ. ಬೆಳಿಗ್ಗೆ ಎದ್ದು ಬಿಸಿ ಬಿಸಿ ನೀರ್ ಹಾಕಿ 15 ದಿನಕ್ಕೆ ನೋವು ಹೋಗುತ್ತೆ. ತಲೆನೋವು ಇದೆಯಾ? 1 2 3 ಹಚ್ಬಿಟ್ಟು ಸುಮ್ಮನೆ ವಾಸನೆ ನೋಡಿದ್ರೆ ಸಾಕು, ತಲೆನೋವು 1 ನಿಮಿಷಕ್ಕೆ ಹೋಗುತ್ತೆ. ಅರ್ಧ ತಲೆನೋವು 1 ನಿಮಿಷಕ್ಕೆ ಹೋಗುತ್ತೆ. ಕೈಕಾಲು ನೋವು ಜಾಯಿಂಟ್ ಪೇನ್ 15 ದಿನಕ್ಕೆ ಹೋಗುತ್ತೆ.
ಇವ್ರು ಹೇಳ್ತಿರೋದೇನಪ್ಪ ಅಂದ್ರೆ ಇಲ್ಲಿ ಯಾವುದೇ ರೀತಿ ಮಸಾಜ್ ಮಾಡೋದು ಆ ಥರ ಯಾವುದೇ ಅವಶ್ಯಕತೆ ಇಲ್ಲ, ಜಸ್ಟ್ ರೋಲ್ ಆನ್ ಮಾಡೋದ್ರಿಂದ ಈ ಪೇನ್ ಕಿಲ್ಲರ್ ಅಂತ ಹೇಳ್ತಾ ಇದ್ದಾರೆ. ಸರ್,
ಇದಲ್ಲದೆ ಸರ್ ನಮ್ಮಲ್ಲಿ ಏನು ಆಫರ್ ಇರುತ್ತೆ ಅಂದ್ರೆ 15 ದಿನಕ್ಕೆ ನಿಮಗೆ ಸಮಾಧಾನ ಆಗಿಲ್ಲ, ಯೂಸ್ ಮಾಡಿದ್ರೆ ನಮ್ಮ product, if you are not satisfied, ಸಮಾಧಾನ ಆಗಿಲ್ಲ ಅಂದ್ರೆ ಫೋನ್ ಮಾಡಿದ್ರೆ ಹಣ ವಾಪಸ್ ಹಾಕ್ತೇವೆ ಸರ್. ಶಿವಮೊಗ್ಗದೇ ಕಂಪನಿ. ಈ ಪ್ರಾಡಕ್ಟ್ 10 ವರ್ಷ ಇಟ್ಟರೆ ಹಾಳಾಗೋದಿಲ್ಲ ಸರ್, 100% ರಿಸಲ್ಟು. ಸಮಾಧಾನ ಆಗಿಲ್ಲ ಫೋನ್ ಮಾಡಿದ್ರೆ ಹಣ ಹಾಕ್ತೇವೆ. ತಲೆನೋವು ಇದೆಯಾ? ಇಷ್ಟೇ ಹಚ್ಚೋದು. ಅರ್ಧ ತಲೆನೋವು ಇದೆಯಾ? ಇಷ್ಟೇ ಹಚ್ಚೋದು. ಶೀತ ನೆಗಡಿ ಕೆಮ್ಮಿದೆಯಾ? ಇಷ್ಟೇ ಹಚ್ಚೋದು. ತುಂಬಾ ಕಫ ಇದ್ರೆ ಇಲ್ಲಿ ಒಂದ್ ಬಟ್ಟೆ ಹಚ್ಚೋದು. ಕೈಕಾಲು ನೋವು, ಮೈಕೈ ನೋವು, ಶೀತ ನೆಗಡಿ ಕೆಮ್ಮು ಇದ್ದಾಗ ಹೆಣ್ಮಕ್ಳಿಗೆ ಹಿಂಭಾಗ ಒಂದ್ ಸೈಡ್ ಮೂಗು ಮುಚ್ಚಿ, ಒಂದ್ ಸೈಡ್ ಮೂಗು ಮುಚ್ಚಿ, ಒಂದ್ ಸೈಡ್ ಮೂಗು ಮುಚ್ಚಿ, ಒಂದ್ ಸೈಡ್ ಮೂಗು ಮುಚ್ಚಿ, ಕಣ್ ಮುಚ್ಚಿ, ಎಳ್ಕೊಳ್ಳಿ.
ನಿಂತ್ಕೊಳ್ಳಿ, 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 ಸುಧಾರಿಸ್ಕೊಳ್ಳಿ, ಕುತ್ಕೊಳ್ಳಿ, ಚೇರ್ ಇದೆ, ಕುತ್ಕೊಳ್ಳಿ.
ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, ನೋಡೋಣ ಏನ್ ರಿಯಾಕ್ಷನ್ ಕೊಡ್ತಾರೆ. ಸರ್, ಹೆಂಗಿತ್ತು ಪ್ರಾಡಕ್ಟ್?
ಸರ್, ಭಾಳ ಚೆನ್ನಾಗಿತ್ತು ಸರ್.
ತಲೆನೋವು.
ಭಾಳ ತಲೆನೋವಿತ್ತು. ಇದನ್ನ ಹಚ್ಕೊಂಡ ತಕ್ಷಣ ಜಲ್ದಿ ಮೇಲಾಯಿತು.
ಸೊ ನೋಡಿ, ಇದು ತಲೆನೋವಿಗೆ ಅಷ್ಟೇ ಅಲ್ಲ, ಬೇರೆ ಮೈಕೈ ನೋವು ಸಮೇತ ಅವರು ರೋಲ್ ಆನ್ ಮಾಡಿ ಮೈಕೈ ನೋವು ವಾಸಿ ಮಾಡುವಂತ ಪ್ರಾಡಕ್ಟ್ ಇದೆ ಅವ್ರ ಹತ್ರ. ಸೊ ಹೆಚ್ಚಿನ ಮಾಹಿತಿಗೆ ಅವ್ರ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ಸ್ಟಾಲ್ಗೆ ಹೋಗೋಣ. Thank you sir. Thank you sir. ನಾವು ಮುಂದಿನ ಸ್ಟಾಲ್ಗೆ ಬಂದಿದ್ದೀವಿ. ಅದು ಮಾಧವ ಸೃಷ್ಟಿ ಗೋ ಪ್ರಾಡಕ್ಟ್ಸ್. ಅಂದ್ರೆ ಇಲ್ಲಿ ಗೋವಿನ ಸಂಬಂಧಪಟ್ಟ ಪ್ರಾಡಕ್ಟ್ಸ್ ಇರೋ ತರ ನನಗೆ ಅನಿಸ್ತಾ ಇದೆ. ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ ಸರ್, ಏನೇನು ಪ್ರಾಡಕ್ಟ್ಸ್ ಇದೆ ನಿಮ್ಮ ಕಡೆ, ಮತ್ತೆ ಇದರಿಂದ ಇದನ್ನ ಬಳಸೋದ್ರಿಂದ ನಿಮಗೆ ಅಥವಾ ಜನರಿಗೆ ಯಾವ ತರ ಉಪಯೋಗ ಆಗುತ್ತೆ?
ಸರ್, ಇದು ಬಂದ್ಬಿಟ್ಟು ರಾಷ್ಟ್ರೋತ್ಥಾನ ಗೋಶಾಲೆ ಇದು. ಇದರಲ್ಲಿ ನಮ್ಮಲ್ಲಿ ಗೋವಿಂದ ಬಂದಂಥ ಉತ್ಪನ್ನಗಳು ಮತ್ತು ನಮ್ಮಲ್ಲಿ ಗೋಶಾಲೆಯಲ್ಲಿ ಕೃಷಿ ಇದೆ, ಬೃಂದಾವನ ಇದೆ. ಅಲ್ಲಿಂದ ಬಂದಂಥ ಐಟಮಿಂದ ಏನೇನು ರೆಡಿ ಮಾಡಬೇಕಂತ ಹೇಳ್ತೀವಿ ಸರ್. ಮತ್ತು ಸಗಣಿಯಲ್ಲಿ ಇದೆಲ್ಲ ಬಂದ್ಬಿಟ್ಟು ಗೋ ಪ್ರಾಡಕ್ಟ್ಸ್ ಅಂದರೆ ಸಗಣಿಯಿಂದ ಮಾಡಿರೋದು ಭರಣಿ ಅಂತ. ಇದು ಬಂದ್ಬಿಟ್ಟು ಹೋಮಕ್ಕೆ ಮನೆಯಲ್ಲಿ ನಾವೇನೋ ಧೂಪ ಗೀಪ ಹಾಕಬೇಕು ಅಂತಂದರೆ ಅದಕ್ಕೆ ಯೂಸ್ ಮಾಡೋದು. ಇದು ಬಂದು ಭರಣಿ ಇದು. ಇದು ಬಂದ್ಬಿಟ್ಟು ಮೊಬೈಲ್ ಸ್ಟ್ಯಾಂಡ್ ಅಂತ, ಇದು ಸಗಣಿಯಲ್ಲಿ ಆಗಿರೋದು. ಇದು ರೇಡಿಯೇಷನ್ ಕಂಟ್ರೋಲ್ ಮಾಡುತ್ತೆ ಇದು.
Okay okay, radiation.
ಆ ರೇಡಿಯೇಷನ್ ಕಂಟ್ರೋಲ್ ಚಿಕ್ಕ ಮಕ್ಳಿಗೆ ಎಲ್ಲರೂ ಕೈಯಲ್ಲಿ ಕೊಡ್ತಾರಲ್ಲ, ಕೈಯಲ್ಲಿ ಕೊಡೋದು ಬದಲು ಸ್ಟ್ಯಾಂಡಲ್ಲಿ ಇಟ್ಕೊಟ್ರೆ ರೇಡಿಯೇಷನ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಮತ್ತು ಇದು ಬಂದ್ಬಿಟ್ಟು ಪಂಚಗವಿ ದೀಪ ಅಂತ ಸಗಣಿಯಲ್ಲಿ ಮಾಡಿರೋದು, ಈ ಥರ ಬರುತ್ತೆ ಸರ್ ಇದು.
ಓಕೆ,
ಇದು ಬಂದ್ಬಿಟ್ಟು ಮತ್ತು ಅದ್ರ ಸ್ಟ್ಯಾಂಡು ಬರುತ್ತೆ, ಪ್ಯೂರ್ ಸಗಣಿಯಲ್ಲಿ ಮಾಡಿರೋದು. ಅದು ತುಪ್ಪ ಹಾಕಿ ಬತ್ತಿ ಟಚ್ಚಿದ್ರೆ ದೀಪ ಸಮೇತ ಬರ್ನ್ ಆಗುತ್ತೆ.
ದೀಪ ಸಮೇತ ಬರೋಣ.
ಹಾಂ, ನ್ಯಾಚುರಲ್ ಆಗಿ ಬರ್ನಾಗಿ ಮನೇಲಿ ನೆಗೆಟಿವ್ ಇದ್ದರೆ ಒಂಥರ ಪಾಸಿಟಿವ್ ಇದಾಗುತ್ತೆ ಸರ್ ಇದು ಇದರಿಂದ. ಹೌದು ಹೌದು ಹೌದು
ಓಕೆ ಸರ್, ಇದರಲ್ಲಿ ಮತ್ತೆ ನಿಮ್ದು ಅಂದ್ರೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಯಾವಾದ್ರೂ ಇದಾವ?
ಸರ್, ಇದೆ ಸರ್. ಸರ್, ಇದು ಬಂದ್ಬಿಟ್ಟು ನೇಸಲ್ ಡ್ರಾಪ್ಸ್ ಅಂತ, ನೇಸಲ್ ಡ್ರಾಪ್ಸ್ ಮೂಗ್ ಹಾಕೋದು. ಇದು ತುಪ್ಪದಲ್ಲಿ ಮಾಡಿರ್ತಾರೆ, ತುಪ್ಪ ಮತ್ತು ಹರ್ಬಲ್ ಸ್ವಲ್ಪ ಹಾಕಿರ್ತೀವಿ. ಬ್ರೀತಿಂಗ್ ಪ್ರಾಬ್ಲಮ್, ಅಸ್ಮಾ, ಮೂಗು ಕಟ್ಟೋದು, ಪ್ರತಿಯೊಂದು ಏನಿದ್ರೆ ನಾಸಲ್ ಡ್ರಾಪಲ್ಲಿ ಇದಾಗುತ್ತೆ, ಕ್ಲಿಯರ್ ಆಗುತ್ತೆ. ಇದು ಬಂದ್ಬಿಟ್ಟು ನಾಭಿ ಡ್ರಾಪ್ಸ್ ಅಂತ ಇದು. ಕೆಲವರು ಟ್ಯಾಬ್ಲೆಟ್ ತೊಗೊಳಲ್ಲ, ಕೆಲವರು ಮಾತ್ರೆ ನುಂಗಲ್ಲ, ಅದಕ್ಕೋಸ್ಕರ ನಾಭಿಯಲ್ಲಿ ಒಂದು 5 ಡ್ರಾಪ್ಸ್ ಹಾಕಿದೆ ಗ್ಯಾಸ್ಟ್ರಿಕ್ದು, ಹೊಟ್ಟೆ ನೋವು ಆ ಥರ ಇದ್ದರೆ ಇದ್ರಲ್ಲಿ ಹೋಗುತ್ತೆ. ಇದು ಬಂದ್ಬಿಟ್ಟು ಫುಟ್ ಮಸಾಜ್ ಆಯಿಲ್ ಅಂತ. ಆ ಫುಟ್ ಶುಗರ್ ಇರೋರಿಗೆ ಪಾದ ಉರಿ ಬರುತ್ತಲ್ಲ, ಅದರಿಂದ ಇದರಿಂದ ಒಂದು 4ರಿಂದ 5 ಡ್ರಾಪ್ಸು ಪಾದಕ್ಕೆ ಹಾಕ್ಬಿಟ್ಟು ಮಸಾಜ್ ಮಾಡಿದ್ರೆ ಶುಗರ್ ಇರೋ ಪಾದ ಉರಿ ಬಂದಾಗ ಉರಿ ಕಮ್ಮಿಯಾಗಿ ಚೆನ್ನಾಗಿ ನಿದ್ದೆ ಬರುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗಿದೆ
ಹೌದು ಸರ್. ಇದು ಬಂದ್ಬಿಟ್ಟು ರೋಲನ್ ಅಂತ.
ರೋಲ.
ಹಾಂ, ಇದು ಬಂದ್ಬಿಟ್ಟು ಶೀತ, ಡಸ್ಟ್ ಅಲರ್ಜಿ, ಹೆಡ್ಡೇಕು, ಕೋಲ್ಡ್ ಏನೇ ಇದ್ರೂ ಇದ್ರಲ್ಲಿ ಹೋಗುತ್ತೆ.
ಸೊ ಇವೆಲ್ಲ ಪ್ರಾಡಕ್ಟ್ಸ್ ನೀವು ದೇಶೀಯವಾಗಿ ಅಂದ್ರೆ ಗೋ ಇಂದ ಬಂದಿರೋ ಪ್ರಾಡಕ್ಟ್ಸ್ ಅಂತ ಹೇಳ್ತಾ ಇದ್ದೀರಾ. ಸೊ ಇದನ್ನ ಬಳಕೆ ಮಾಡೋದ್ರಿಂದ ನಮ್ಮ ಜನಗಳಿಗೆ ತುಂಬಾ ಉಪಯೋಗ ಆಗುತ್ತೆ. ಈಗಿನ ಕಾಲಿನ ಇಂಗ್ಲಿಷ್ ಮೆಡಿಸಿನ್ನ ದಬ್ಬಾಳಿಕೆಯಲ್ಲಿ ಈ ತರ ಪ್ರಾಡಕ್ಟ್ಸ್ಗಳು ಕಣ್ಮರೆ ಆಗ್ತಾ ಇದೆ. ಸೊ ನಮ್ಮ ದೇಶೀಯ ಪ್ರಾಡಕ್ಟ್ಸ್ನ ಬೆಳೆಸೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತೆ ನಾವು ನಮ್ಮ ಸ್ವಂತಿಕೆ ಅಂದ್ರೆ ನಮ್ಮ ಲೋಕಲ್ ಬ್ರ್ಯಾಂಡ್ಸ್ನ ಬೆಳೆಸೋದ್ರ ಮೂಲಕ ನಮ್ಮ ದೇಶದ ಎಕನಾಮಿ ಕೂಡ ಇಂಪ್ರೂವ್ ಮಾಡ್ಬೋದು ಅನ್ನೋದು ನನ್ನ ಉದ್ದೇಶ. Sir, thank you so much sir. ಅದೊಂದು ಮುಂದಿನ ದೇಶೀಯ ಪ್ರಾಡಕ್ಟ್ ಬಂದ್ರೆ ಟರ್ಬೋ ಸ್ಟೀಲ್. ನೀವು ಟರ್ಬೋ ಸ್ಟೀಲ್ನ ಅಡ್ವರ್ಟೈಸ್ಮೆಂಟ್ ತುಂಬಾ ಬರ್ತಿರೋದು. ಇದು ನಮ್ಮ ದುರ್ಗದ ಪ್ರಾಡಕ್ಟ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರನ್ನೇ ಕೇಳೋಣ. ಸರ್, ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಮತ್ತೆ?
ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಚಳ್ಳಕೆರೆ ಹತ್ರ ಸಾಣಿಕೆರೆ ಅಂತ ಬರುತ್ತೆ, ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್.
ಓಕೆ
ಆಮೇಲೆ ಮೈನಿಂಗ್ ಬಂದ್ಬಿಟ್ಟು ಜಾನ್ ಮೈನ್ಸ್ ಅಂತ ಮದಕರಿಪುರ ಅಂತ ಇದೆ ಸಾಸಲ ಹತ್ರ, ಅಲ್ಲೇ ಇರೋದು mining, John mines, Narayan mines ಅಂತೇಳಿ. ಇದು ನಮ್ದು ಮೈನ್ಸ್ ಸರ್. ಇದು
ಓಕೆ, ನಿಮ್ದು ಆಲ್ ಓವರ್ ಇಂಡಿಯಾನು ಸಪ್ಲೈ ಇದೆ ಸರ್?
ಸೌತ್ ಇಂಡಿಯಾ ಕೊಡ್ತಿದೀವಿ ಸರ್. ಇವಾಗ 4 ಸ್ಟೇಟಿಗೆ ಕೊಡ್ತಿದೀವಿ ಈಗ. ಆಂಧ್ರ ಪ್ರದೇಶ, ತಮಿಳ್ನಾಡು, ಕರ್ನಾಟಕ, ಕೇರಳ, ಆಮೇಲೆ ಗೋವಾಕ್ಕೆ ಕೂಡ ಸಪ್ಲೈ ಆಗ್ತಿದೆ. ಅಲ್ಲಿ ಇನ್ನೊಂದು ನಾವು LRF technology ಅಂತ ಯೂಸ್ ಮಾಡಿದ್ವಿ ಇದು. ಆಮೇಲೆ LPS technology ಅಂತ. ಇದು ರಸ್ಟಿಂಗ್ ಕೆಪಾಸಿಟಿ ಕಡಿಮೆ ಸರ್, ಬೇಗ ರಸ್ಟ್ ಆಗಲ್ಲ. ಅದು ಜಪಾನ್ ಟೆಕ್ನಾಲಜಿ, ಅದನ್ನು ಯೂಸ್ ಮಾಡಿ ಮಾಡಿರೋದು ಸರ್.
ಸೊ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ರಸ್ಟ್ ಆಗೋದನ್ನ ತಡಿಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಕಾಸ್ಟಲ್ಲೂ ನಿಮಗೆ ಕಡಿಮೆ ಆಗುತ್ತೆ. ಇದು ಲೋಕಲ್ ಹೋಮ್ ಪ್ರಾಡಕ್ಟ್ ಆದ್ರಿಂದ ಕಾಸ್ಟ್.
ಸೊ ಇವ್ರು ಹೇಳೋ ಮೂಲಕ ಇದು ನಮ್ಮ ದೇಶದಲ್ಲಿ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ತಯಾರಾಗೋದ್ರಿಂದ ಇದ್ರ ಪ್ರಾಡಕ್ಟ್ ಅಂದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಯಾವುದೇ ರೀತಿ ಚಾರ್ಜಸ್ ಇರದ ಕಾರಣ ಇದ್ರ ಪ್ರಾಡಕ್ಟ್ ಅಮೌಂಟ್ ಕೂಡ ಕಾಸ್ಟ್ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್, ತುಂಬಾ ಧನ್ಯವಾದಗಳು ದುರ್ಗದ ಕಂಪ್ನಿ ಅಂತ ಹೇಳ್ಕೊಂಡಿದ್ದಕ್ಕೆ. Thank you sir.